ಎಸ್ ಸರ್ ಎಲ್ರಿಗೂ ನಮಸ್ಕಾರ ನಾಳೆ ಈ ನಾಡಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಜಿಲ್ಲೆಗೆ ಭೇಟಿ ಕೊಡ್ತಾ ಇದ್ದಾರೆ ಹೀಗಾಗಿ ಗೌರವಿತ ಮುಖ್ಯಮಂತ್ರಿಗಳನ್ನ ತಮ್ಮ ಮೂಲಕ ನಾನು ಆಗ್ರಹ ಮಾಡುವಂತ ದೃಷ್ಟಿಯಿಂದ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನ ಏರ್ಪಾಡು ಮಾಡಿದ್ವಿ ಮೊದಲನೇದಾಗಿ ಬೆಳಗಾವಿ ಜಿಲ್ಲೆಯೊಳಗ ಬಹಳ ದೊಡ್ಡ ಪ್ರಮಾಣದ ಮಳೆ ಹಾನಿ ಆಗಿದೆ ಮಳೆಗಿಂತನೂ ನೆರೆ ಹಾವಳಿ ಬಹಳ ದೊಡ್ಡ ಪ್ರಮಾಣದವರೆ ಮಳೆ ಸುಮಾರು ಮುನ್ನೂರ ಐವತ್ನಾಲ್ಕು ಮಿಲಿಮೀಟರ್ ಆರಂಭಕ್ಕಾಗಿತ್ತು ಐದುನೂರ ಎಪ್ಪತ್ತೆಂಟು ಮಿಲಿಮೀಟರ್ ಮಳೆಯಾಗಿತ್ತು ಮತ್ತು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದೊಳಗೆ ಏನು ದೊಡ್ಡ ಪ್ರಮಾಣದ ಮಳೆಯಾಗಿರುವುದರಿಂದ ಕೊಯ್ನಾ ಮತ್ತು ರಾಜಾಪುರ್ ಈ ಎರಡೂ ಬ್ಯಾರೇಜುಗಳು ತುಂಬಿ ಅಲ್ಲಿಂದ ನೀರು ಹೊರಗೆ ಬಿಡ್ತಾ ಇದ್ದಾರೆ ಮೊನ್ನೆ ಮೂವತ್ತನೇ ತಾರೀಕಿನ ದಿನ ಸುಮಾರು ಎರಡು ಲಕ್ಷ ತೊಂಬತ್ತೇಳು ಸಾವಿರ ಕ್ಯೂಸೆಕ್ಸ್ ನೀರು ಹೊರಗಡೆ ಬಂದ ಅದೇ ರೀತಿ ಘಟಪ್ರಭಾ ನದಿಗೂ ಕೂಡ ಈ ನಮ್ಮ ಮಾರುಕಟ್ಟೆ ಇರ್ಬೋದು ನಮ್ಮ ಇನ್ನಿತರ ಏನು ಸಣ್ಣ ನದಿಗಳಲ್ಲಿ ಸೇರ್ತಾವೆಲ್ಲ ಸೇರಿ ಘಟಪ್ರಭಾ ನದಿಗೂ ಕೂಡ ನಾಲ್ಕು ಸಾವಿರ ಕ್ಯೂಸೆಕ್ಸ್ ದಾಖಲೆ ಪ್ರಮಾಣದಲ್ಲಿ ಅಲ್ಲಿ ಕೂಡ ಮಳೆ ಹರಿದೋಗ ಹೀಗಾಗಿ ಜಿಲ್ಲೆಯ ಸುಮಾರು ನಲವತ್ತೇಳು ಬ್ರಿಡ್ಜ್ಗಳು ಬಂದಾಗಿ ಇವತ್ತು ಸಾರಿಗೆ ಸಂಪರ್ಕ ಭಾಳ ತೊಂದರೆ ಆಗಿದೆ ಕೆಲವು ಪ್ರದೇಶಗಳಿಗೆ ನಾವು ಹೋಗಕ್ಕಾಗಲ್ಲ ಆ ರೀತಿಯಾದಂಥ ಈ ಪರಿಹಾರ ಕಾರ್ಯಕ್ಕೂ ಕೆಲವು ಅಧಿಕಾರಿಗಳು ಹೋಗಲಾರದಂಥ ಸ್ಥಿತಿ ಆಗಿತ್ತು ನಿನ್ನೆ ನಾವು ಭಾಳ ಸೂಕ್ತ ತಹಸೀಲ್ದಾರ್ವನ್ನು ಕರ್ಕೊಂಡು ಹೋಗಿರ್ತೀವಿ ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಜಿಲ್ಲೆಯೊಳಗೆ ಸುಮಾರು ನಲವತ್ತೈದರಿಂದ ಐವತ್ತು ಕಡೆ ಈಗಾಗಲೇ ಕಾಳಜಿ ಕೇಂದ್ರಗಳನ್ನು ಜಿಲ್ಲಾಡಳಿತ ಓಪನ್ ಮಾಡಿದ್ದಾರೆ ಸುಮಾರು ಮತ್ತು ಹದಿನೈದು ಸಾವಿರ ಜನ ಆ ಕಾಳಜಿ ಕೇಂದ್ರದಲ್ಲಿ ಆಶ್ರಯವನ್ನು ಪಡೆದಿದ್ದಾರೆ ಸುಮಾರು ಒಂದು ಐದಾರು ಸಾವಿರ ಜನ ತಮ್ಮ ಸಂಬಂಧಿಕರ ಮನೆಗಳಿಗೆ ಹೋಗಿದ್ದಾರೆ ಅಂದರೆ ಹತ್ತತ್ರ ಒಂದು ಇಪ್ಪತ್ತು ಸಾವಿರ ಜನ ಇವತ್ತು ತಮ್ಮ ಮನೆ ಮಠ ಎಲ್ಲ ಬಿಟ್ಟು ಹೊರಗೆ ಬರುವಂಥ ಒಂದು ಪರಿಸ್ಥಿತಿ ಇವತ್ತು ಜಿಲ್ಲೆಯೊಳಗೆ ನಿರ್ಮಾಣ ಇದೆ ಅದೇ ರೀತಿ ಒಂದು ಆರು ಜನ ಅಧಿಕೃತವಾಗಿ ನಿನ್ನೆ ನಿರ್ಬೇಕು ಸುಮಾರು ಏಳು ಜನ ಅಂತ ಅನ್ನಿಸ್ತದೆ ಏಳು ಜನ ಮೃತಪಟ್ಟಿದ್ದಾರೆ ಹತ್ತಿಪ್ಪತ್ತು ದನಕರುಗಳು ಕೂಡ ಸತ್ತೋಗಿದವು ಮತ್ತು ಜಿಲ್ಲೆಯೊಳಗ ಸುಮಾರು ಐವತ್ತು ಸಾವಿರ ಹೆಕ್ಟರ್ ಪ್ರದೇಶ ಈ ನದಿ ನೀರೇನು ಪ್ರವಾಹ ಜಾಸ್ತಿ ಆಗಿಲ್ಲ ಐವತ್ತು ಸಾವಿರ ಹೆಕ್ಟರ್ ಪ್ರದೇಶ ನದಿ ನೀರಿನ ಒಳಗ ಮುಳುಗಿ ಹೋಗಿದೆ ಅದ ಒಂದ್ ದಿವಸ ಎರಡು ದಿವಸ ಅಲ್ಲ ಕಳೆದ ಹನ್ನೆರಡು ದಿವಸಗಳ ಅವಧಿಯಿಂದ ಇಷ್ಟು ಪ್ರದೇಶ ಬೆಳೆಯನ್ನ ಎಲ್ಲ ನೀರಾಗಿತ್ತು ಅಂದ್ರ ಇನ್ನ ಒಂದು ವಾರ ಅಥವಾ ಈಗ ಈ ಹನ್ನೆರಡು ದಿವಸಕ್ಕೆ ನಾಳೆ ತೆಗೆದ್ರು ಯಾವ ಬೆಳೆನೂ ಒಂದು ರೂಪಾಯಿ ಬೆಳೆನೂ ಉಪಯೋಗ ಆಗುದಿಲ್ಲ ಅದನ್ನ ಕಡ್ದ ಹೊರಗೋಗ ಮತ್ತೆ ರೈತರು ಎಕ್ಸ್ಟ್ರಾ ರೊಕ್ಕ ಖರ್ಚು ಮಾಡುವಂತ ಒಂದು ಸ್ಥಿತಿ ಇವತ್ತು ನಿರ್ಮಾಣ ಇದೆ ಅದರ ಜೊತೆಗೆ ಇಷ್ಟೆಲ್ಲ ಅದ್ರ ಜೊತೆಗೆ ಇನ್ನೊಂದು ಏನಾಗಿದೆ ಅಂದ್ರೆ ನಾನು ನಿನ್ನೆ ನದಿ ತೀರದ ಪ್ರದೇಶಕ್ಕೆ ಭೇಟಿ ಕೊಟ್ಟಾಗ ಯಾವ ಪಂಪ್ಸೆಟ್ ರೈತರ ಪಂಪ್ಷೆಟ್ ಎಲ್ಲ ನೀರಿನ ಮುಳುಗಿದ್ರು ವಿದ್ಯುತ್ ಇಲಾಖೆಯ ವಿದ್ಯುತ್ ವಿತರಣೆಯ ಟ್ರಾನ್ಸ್ಫಾರ್ಮರ್ಗಳು ಆ ಟ್ರಾನ್ಸ್ಫಾರ್ಮರ್ ಗಳೆಲ್ಲ ನೀರಿನೊಳಗ ಮುಣಿ ಇದರಿಂದ ಪರಿಸ್ಥಿತಿ ಏನಾಗಿ ಅಂತಂದ್ರೆ ಒಂದು ಕಡೆ ನದಿ ಪ್ರವಾಹದೊಳಗೆ ರೈತರ ಬೆಳೆ ಎಲ್ಲ ಐವತ್ತು ಸಾವಿರ ಹೆಕ್ಟರ್ ಬೆಳೆ ಮುಣಗ್ಯದ ಇನ್ನ ಅಲ್ಲಿ ಕೆಲವು ಇಲ್ಲಿ ಪ್ರದೇಶದ ಬೆಳೆಯಾಗುತ್ತೆ ಅಲ್ಲಿ ಆಗ್ತಾ ಇಲ್ಲ ಇನ್ನೊಂದ್ ಎರಡು ಒಂದ್ ಮೂರ್ನಾಲ್ಕು ದಿವಸ ಬಿಟ್ರೆ ಆ ಜಮೀನಕ್ಕೆ ನೀರು ಒಯ್ಬೇಕಕ್ಕೆ ನೀರು ಒಯ್ಬೇಕಂದ್ರೆ ಅವ್ರ ಮತ್ತು ಟಿ ಸಿಗಳು ಎಲ್ಲ ನೀರಾಗಿ ಮುಣಿ ಬಿಟ್ಟಿದ್ದಾರೆ ಅಂದ್ರೆ ಎರಡೂ ಕಡೆ ಲಾಸ್ ಆಗ್ತಕ್ಕಂತ ಒಂದು ಸಂದರ್ಭವನ್ನು ಇವತ್ತು ರೈತರು ಎದುರಿಸ್ತಾ ಇದ್ದಾರೆ ಹೀಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ಆಗ್ರಹವನ್ನು ಮಾಡ್ತೇನೆ ಇವತ್ತಿನವರೆಗೂ ಏನ್ ನಾವು ಇಟ್ಟು ಜಿಲ್ಲಾಧಿಕಾರಿಗಳ ಪಿ ಡಿ ಅಕೌಂಟ್ ಮೂರು ಕೋಟಿ ರೂಪಾಯಿ ಪಂಡಿತ್ ಮೊದಲ ಆದ್ರೆ ಅದು ಇದ್ದಿದ್ದು ಏನಕ್ಕೆ ಅಂದ್ರೆ ಇಪ್ಪತ್ತ ಮೂರು ಕೋಟಿ ರೂಪಾಯಿ ಡ್ರಾಪ್ ಇದೆ ಅಂದ್ರೆ ಬರಗಾಲ ಸಂಬಂಧಪಟ್ಟಂತದ್ದದ ವಾಪಸ್ ಅದನ್ನು ಸರ್ಕಾರಕ್ಕೆ ಸರೆಂಡರ್ ಮಾಡಿ ಬರಗಾಲ ಹಣನ ನನಗೆ ವಾಪಸ್ ಈ ಫ್ಲಡ್ಗೆ ಕೊಡ್ರಿ ಅಂದ್ರೆ ಅತಿವೃಷ್ಟಿಗೆ ಕೊಡ್ರಿ ಅಂತ ಕೇಳಬೇಕಾಗ್ತದೆ ಎಷ್ಟಿದೆ ಎಷ್ಟಿದೆ ಸರ್ ನಲ್ವತ್ತೆಂಟು ಕೋಟಿ ಅದ್ರ ಪೈಕಿ ಇಪ್ಪತ್ತ್ ಮೂರು ಕೋಟಿ ಫ್ಲಡ್ ಅಮೌಂಟ್ ಅದ ಫ್ಲಡ್ ಅಂತ ಕೊಟ್ಟರೆ ಅದು ಪರಿವರ್ತನೆ ಆಗ್ಬೇಕಾಗ್ತದೆ ಒಂದು ಎರಡನೇದು ಹತ್ತೊಂಬತ್ತು ಕೋಟಿ ಬೇರೆ ಅಂದರೆ ಯಾವುದು ನಮ್ಮ ಇನ್ನೊಂದು ಯಾವುದೋ ಇದಕ್ಕೆ ಸಂಬಂಧಪಟ್ಟಂಗ ಹತ್ತೊಂಬತ್ತು ಕೋಟಿ ಫಂಡ್ ಅದ ಅಂದರೆ ಹತ್ತತ್ರ ನಲವತ್ತೆರಡು ಕೋಟಿ ಒಂದು ಐದಾರು ಕೋಟಿ ರೂಪಾಯಿ ಅವರಿಗೆ ಇದು ಕಷ್ಟ ಅದ ದುಡ್ಡು ಬಿಡುಗಡೆ ಆಗಲಿ ತಾಲೂಕು ಆಡಳಿತಕ್ಕೆ ಭಾಳ ಅಂದ್ರೆ ಜಿಲ್ಲಾಧಿಕಾರಿಗಳು ಒಂದೊಂದು ಕೋಟಿಗಳು ಕಳ್ಸಿ ಕೊಡೋದಾರೆ ಈಗಾಗಲೇ ನಮ್ಮಲ್ಲಿ ಹದಿನೈದು ತಾಲೂಕದು ಹೀಗಾಗಿ ನಾನು ಆಗ್ರಹ ಮಾಡ್ತೀನಿ ನೀವು ಈ ಜಿಲ್ಲೆಗೆ ಭೇಟಿ ಕೊಟ್ಟ ಮೇಲೆ ಕೇವಲ ಕಣ್ಣೊರಿಸುವ ತಂತ್ರ ಆಗಬಾರ್ದು ರಾಜ್ಯ ಸರ್ಕಾರ ನಿಜವಾಗಿಯೂ ರೈತರ ಸಹಾಯ ಕೊಡಬೇಕನ್ನುವಂತ ಒಂದು ಆಗ್ರಹವನ್ನ ತಮ್ಮ ಮೂಲಕ ನಾನು ಮಾಡ್ಲಿಕ್ಕೆ ಬಯಸ್ತೇನೆ ಇಲ್ಲಿ ತನಕ ನೀವೇನು ಮಾಡಿದಿರಿ ಕಾಳಜಿ ಕೇಂದ್ರ ತೆರೆದಿರಿ ಅಲ್ಲಿ ಜನರಿಗೆ ಆಹಾರದ ಪೂರೈಕೆ ಅಷ್ಟಾಗಿದೆ ಅದ್ರ ಮುಂದಿನ ಪರಿಹಾರ ಕಾರ್ಯಕ್ರಮಗಳೇನು ತರ್ಗೋಗಬೇಕು ಅದಕ್ಕೆ ಸಮರಕವಾದಂತ ಅನುದಾನವನ್ನು ನೀವು ಬಿಡುಗಡೆ ಮಾಡಬೇಕಾಗ್ತದೆ ನಮ್ಮ ಜಿಲ್ಲೆಯ ಮಂತ್ರಿಗಳು ಕೂಡ ಅದನ್ನು ಒತ್ತಾಯ ಮಾಡಿ ಬಿಡುಗಡೆ ಮಾಡಿಸ್ಕೊಳ್ಬೇಕು ಅನ್ನುವಂಥದ್ದು ಒಂದು ಎರಡೇ ನಾನು ಏನು ಒತ್ತಾಯ ಮಾಡ್ತೀನಿ ಅಂದ್ರೆ ನಮ್ಮ ಸರ್ಕಾರ ಇದ್ದ ಯಾವತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇತ್ತು ಸರ್ಕಾರ ಇದ್ದಾಗ ಒಂದು ಮನೆ ಮೂರನ ಅಂದ್ರೆ ಐದು ಲಕ್ಷ ರೂಪಾಯಿ ನಾವು ಪರಿಹಾರ ಕೊಡ್ತಿದ್ದೀವಿ ಅವತ್ತಿನ ದಿವಸಗಳು ನೀವು ಅದನ್ನು ಇವತ್ತು ರದ್ದು ಮಾಡಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಆ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಲ್ಲಿ ಒಂದು ಚಪ್ರಾಣಕ್ಕೆ ಹಾಕೋಗೋದಿಲ್ಲ ಯಾರು ರೈತರಿಗೆ ಇದ್ರ ಬಗ್ಗೆ ಗಂಭೀರವಾದಂಥ ಚಿಂತನೆ ಆಗ್ಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾಯಿದ್ದೀನಿ ನಂಬರ್ ಒನ್ ಡಬಲ್ ಟು ಅವತ್ತಿನ ದಿವಸಗಳು ಎ ಮತ್ತು ಬಿ ಸಿ ಮೂರು ವರ್ಗೀಕರಣ ಮಾಡಿದ್ರು ಜಿಲ್ಲಾಡಳಿತದಿಂದ ಎ ಎಂದ್ರೆ ಸಂಪೂರ್ಣ ಮನೆ ಎ ಯಾವುದು ಬಿ ಇತ್ತು ಅದು ಭಾಗಶಃ ಮನೆ ಅದು ಬಿ ಅಂತಂದಿದ್ರು ಸ್ವಲ್ಪ ಅದಕ್ಕೆ ಹಾನಿಯಾಗಿಲ್ಲ ನೀರು ನಿಂತದ ಅಷ್ಟ ಅದಕ್ಕೆ ಹಾನಿಯಾಗಿಲ್ಲ ನೀರು ನಿಂತು ಮನೆ ಒಂದು ಸ್ವಲ್ಪ ಶಿಥಿಲ ಆಗಿರ್ಬೋದು ಅಂತೇಳಿ ಸಿ ಈ ತರಹದ ವರ್ಗೀಕರಣ ಆಗಿದೆ ಇವತ್ತು ಮಳೆ ಬಂದಿದ್ದರಿಂದ ಏನಾಗ್ತದೆ ಎರಡು ಸಾವಿರದ ಹತ್ತೊಂಬತ್ತರೊಳಗೆ ಯಾವ ಬಿ ಮತ್ತು ಸಿ ಕ್ಯಾಟಗರಿ ಇದ್ದು ಅವೆಲ್ಲ ಕುಸಿದ್ ಬೀಳ್ತಾ ಇಲ್ಲ ಅದಕ್ಕೆ ದಯವಿಟ್ಟು ನನ್ನ ಆಗ್ರಹ ಏನಂದ್ರೆ ಒಂದು ನಿಜವಾದ ಸರ್ವೆ ಆಗ್ಬೇಕು ಇಲ್ಲಾಂದ್ರೆ ಏನಾಗತ್ತೆ ಕೆಲವ್ರು ಅದನ್ನು ಉಪಯೋಗ ಹೋಗ್ತಾರ ಯಾರು ಪಾಪ ಇರ್ತಾರ ಅವ್ರಿಗೆ ಅವ್ರು ಸಿಗಂಗಿಲ್ಲ ಅವತ್ತಿನ ಸಂದರ್ಭದಲ್ಲಿ ಎರಡು ಸಲ ಮನೆ ಬಿಡುಗಡೆ ಆಗುವಂಥ ಸಂದರ್ಭ ಇಲ್ಲಿ ಬೆಳಗಾವಿ ಜಿಲ್ಲೆಗೆ ಮುಂದೆ ಆ ರೀತಿ ಆಗದಂತ ಒಂದು ಸರ್ವೆ ಕಾರ್ಯ ಇವತ್ತು ಸರಿಯಾಗಿ ಆಗ್ಬೇಕು ಮತ್ತು ನೀವು ನಾಳೆ ಬಂದಾಗ ನೀವು ಮನೆ ಬಿದ್ದರೆ ಎಷ್ಟು ಅಂತ ಹೇಳಿ ಘೋಷಣೆ ಮಾಡ್ಬೇಕು ನಾವು ಐದು ಲಕ್ಷ ಕೊಟ್ಟಿದ್ದೀವಿ ಅವತ್ತಿನ ಸಂದರ್ಭ ಅದಾದ್ಮೇಲೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ ಎಲ್ಲ ಸ್ಟೀಲ್ ಕಾಸ್ಟ್ಲಿ ಆಗಿದೆ ಸಿಮೆಂಟ್ ಕಾಸ್ಟ್ಲಿ ಆಗಿದೆ ಇಟ್ಟಕ್ಕಿ ಕಾಸ್ಟ್ಲಿ ಆಗಿದೆ ಜನರ ಪೇಮೆಂಟ್ ಅಂದ್ರೆ ಯಾರು ಲೇಬರ್ ವರ್ಕ್ ಮಾಡ್ತಾರೋ ಅವ್ರಿಗೆ ಕಾಸ್ಟ್ ನಾವು ಜಾಸ್ತಿ ಕೊಡ್ಬೇಕಾಗ್ತದೆ ಆಗ ನೀವು ನಾಳೆ ಅನೌನ್ಸ್ ಮಾಡಬೇಕು ಒಂದು ಎರಡನೇದು ನಾವು ಎನ್ ಡಿ ಆರ್ ಎಫ್ ರೂಲ್ಸ್ ಅನ್ನು ಮೀರಿ ಪ್ರತಿ ಹೆಕ್ಟರ್ಗೆ ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ರು ಅವತ್ತಿನ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇವತ್ತು ತಾವು ಕೂಡ ಎನ್ ಡಿಆರ್ ಎಫ್ ರೂಲ್ಸ್ ಏನು ಮೀರಿ ರಾಜ್ಯ ಸರ್ಕಾರ ನೀವೇನು ಕೊಡ್ತೀರಿ ಅನ್ನುವಂಥದ್ದು ಕೂಡ ಒಂದು ಜನರಿಗೆ ಜಿಲ್ಲೆಯ ಜನರಿಗೆ ತಮ್ಮ ಮೂಲಕ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಯಾಕಂದ್ರೆ ರೈತರಿ ಬೆಳೆ ನಿಂತು ಅದನ್ನು ಅದನ್ನ ಹೊರಗೆ ಹಾಕಕ್ಕೆ ರೊಕ್ಕ ಕೊಡ್ಬೇಕಾಗ್ತದೆ ನಾವು ಪರ್ ಟನ್ ಗೆ ಮೂರು ಸಾವಿರ ರೂಪಾಯಿ ತರ ಯಾವುದು ಕಮ್ಮಿ ಇವತ್ತೊಂದು ನಲವತ್ತು ಟನ್ ನಮ್ಮ ರೈತರು ಬೀಳಿತ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗ್ತದೆ ಒಂದ್ ಲಕ್ಷ ಇಪ್ಪತ್ ಸಾವಿರ ರೂಪಾಯಿ ಕೊಡ್ಲಿಲ್ಲ ಅಂದ್ರೂ ಕನಿಷ್ಠ ಪಕ್ಷ ಒಂದ್ ಎಕರೆಗೆ ಐವತ್ ಸಾವಿರ ರೂಪಾಯಿ ನೀವು ಪರಿಹಾರ ಕೊಡ್ಬೇಕಾಗ್ತದೆ ಐವತ್ತ ಸಾವಿರ ರೂಪಾಯಿ ಯಾಕಂದ್ರೆ ಅರ್ಧ ಅಂತ ನಮ್ದು ಆಗ್ರಹ ಅದ ಅದನ್ನ ಕಡದ ಹೊರಗೆ ಹಾಕಕ್ಕೆ ಮತ್ತ ಅದ್ರಾಗ ದುಡ್ಡು ಖರ್ಚು ಮಾಡ್ಬೇಕಾಗ್ತದ ಆದ್ರಿಂದ ಈ ಜಿಲ್ಲೆಯ ರೈತರ ಸಹಾಯಕ್ಕೆ ನೀವು ಬರ್ಬೇಕನ್ನುವಂತ ಒಂದು ಆಗ್ರಹವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ ಇನ್ನು ಮೂರನೇದಾಗಿ ರಸ್ತೆಗಳು ಎಲ್ಲ ಕಡೆ ಬ್ರಿಡ್ಜ್ಗಳು ಕಿತ್ತೋಗಿದಾವ್ ಎಲ್ಲ ಕಡೆ ನಲ್ವತ್ ನಾಲ್ಕು ಬ್ರಿಡ್ಜ್ ಕಿತ್ತೋಗ್ಯಾವ್ ನಿಮ್ಗೆ ಉದಾಹರಣೆ ನಮ್ಮ ಲೋ ಗೋಕಾಕದಿಂದ ಆ ಆಕಡೆ ಲೋಡ್ಸೂರ್ ದಾಟಿ ಹೋಗ್ತಕ್ಕಂತ ಬ್ರಿಡ್ಜ್ ಏನಿದೆ ಜತ್ ಜಾಂಬೋಟಿ ಬ್ರಿಡ್ಜ್ ಬಹಳ ವರ್ಷದಿಂದ ಹೇಳ್ತಾ ಇದಿ ನಾವು ಒಂದು ಮೂರ್ನಾಲ್ಕು ಸಲ ದೊಡ್ಡ ಪ್ರಮಾಣದ ಫ್ಲಡ್ ಬಂದು ಬ್ರಿಡ್ಜ್ ಶಿಥಿಲ ಆಗಿದೆ ನಾಳೆ ಯಾವುದೇ ಹಂತದೊಳಗೆ ಅದು ಕುಸಿಬಹುದು ಕುಸಿದ ಅನಾಹುತ ಆಗುದಕ್ಕಿಂತ ಮುಂಚೆ ಆ ಬ್ರಿಡ್ಜ್ ಎತ್ತರ ಮಾಡಬೇಕಾದಂತ ಅದು ಬ್ರಿಡ್ಜ್ ಪುನರ್ ನಿರ್ಮಾಣ ಮಾಡತಕ್ಕಂತ ಅಗತ್ಯ ಅದ ಅದೇ ರೀತಿ ನಮ್ಮ ಮುಸುಗುಪ್ಪಿ ಹತ್ರ ಒಂದು ಬ್ರಿಡ್ಜ್ ಅದ ಅಲ್ಲಿ ಕಮಾನುಗಳ ಸಂಖ್ಯೆ ಜಾಸ್ತಿ ಆಗ್ಬೇಕಾಗಿದೆ ಏನ್ ಮಾಡಿದಾರ ಕೆಲವು ಕಮಾನುಗಳನ್ನ ನಿರ್ಮಾಣ ಮಾಡಿ ಕಡೆ ಒಟ್ಟು ಹೋಗದ್ ಬಿಟ್ಟಾರ ಹೀಗಾಗಿ ಆ ನೀರಿನ ಒತ್ತ ಇಡೀ ಮುಸುಗುಪ್ಪಿ ಸುತ್ತಮುತ್ತ ಸುತ್ತುವರಿತದ ನಾವು ಅವತ್ತು ಆಗ್ರಹ ಮಾಡಿದ್ವಿ ಏನಂದ್ರ ಆ ಬ್ರಿಡ್ಜ್ ಎತ್ತರ ಆಗುವಾಗ ನೀವು ಹೆಚ್ಚು ಕಮಾನುಗಳನ್ನ ನಿರ್ಮಾಣ ಮಾಡಿ ಅವಾಗ ನೀರ್ ಫ್ಲೋ ಆಗಿ ತಾನೇ ಹೋಗ್ತದ ಹೊರಗಡೆ ಹೇಳಿ ಆ ರೀತಿ ವೈಜ್ಞಾನಿಕವಾಗಿ ಮಾಡಿಲ್ಲ ಅದಕ್ಕೆ ಈ ಸಂದರ್ಭದೊಳಗ ಈ ಎಲ್ಲಾ ಬ್ರಿಡ್ಜ್ಗಳಿಗೆ ಮತ್ತು ರಸ್ತೆಗಳಿಗೂ ಕೂಡ ದೊಡ್ಡ ಪ್ರಮಾಣದ ಅನುದಾನವನ್ನ ಜಿಲ್ಲೆಗೆ ಕೊಡಬೇಕಾದಂತ ಅಗತ್ಯ ಇದೆ ಅನ್ನುವಂತ ಮಾತನ್ನ ತಮ್ಮ ಮೂಲಕ ನಾನು ಮಾನ್ಯ ಮುಖ್ಯಮಂತ್ರಿಗೆ ಹೇಳಿಕ್ ಬಯಸ್ತೇನೆ ಈಗಾಗಲೇ ಜಿಲ್ಲೆಯೊಳಗೆ ಡೆಂಗ್ಯೂ ಸಾಕಷ್ಟು ಪ್ರಮಾಣದಲ್ಲಿ ಇತ್ತು ಅದು ಈಗ ಫ್ಲಡ್ ಕಡೆ ಲಕ್ಷ ಕೊಟ್ಟದಾರ ಇತ್ತೀಚೆಗೆ ನಮ್ಮೂರಾಗ ಒಬ್ರು ಡೆಂಗ್ಯೂ ಆಗಿ ತೀರ್ಕೊಂಡಂತ ಒಂದು ಸುದ್ದಿ ಅದ ಅದರಿಂದ ಮುಂದಿನ ದಿವಸದೊಳಗೆ ಆರೋಗ್ಯದ ಮೇಲೂ ಬಹಳ ದೊಡ್ಡ ಪರಿಣಾಮ ಬೀರ್ತಕ್ಕಂಥ ಘಟನೆಗಳು ನಡಿತಾವ ಅಂದ್ರೆ ತೆಗಿನ ಪ್ರದೇಶದ ನೀರು ನಿಂತು ಬಿಡ್ತಾವ ಇಮಿಡಿಯೇಟ್ ನೀರು ಖಾಲಿ ಆಗಂಗಿಲ್ಲ ರೈತರ ಬೇಸಾಯ ಮಾಡಕ್ಕೂ ಅನುಕೂಲ ಆಗಂಗಿಲ್ಲ ಅಲ್ಲಿ ನಿಂತ ನೀರಿನಿಂದ ರೋಗಗಳು ಬರುವಂತ ಸಂಭವ ಅದಕ್ಕೂ ಕೂಡ ಮುಂಜಾಗ್ರತೆ ತಗೋಬೇಕಾದಂತ ಅಗತ್ಯ ಇದೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಒಂದು ಎರಡನೇದು ನಾನು ಕೂಡ ಮೊನ್ನೆ ಕೇಂದ್ರದ ಇದೇನು ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಎನ್ ಡಿ ಎಂ ಎ ಅಂತ ಏನು ಕರಿತೀವಿ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯ ಇವರು ಪ್ರಮುಖರು ಯಾರು ನಮ್ಮ ಕೇಂದ್ರ ಗೃಹ ಸಚಿವರು ನಾನು ರಾಜ್ಯಸಭೆಯಲ್ಲಿ ಮಾತನಾಡ್ತಕ್ಕ ಸಂದರ್ಭದಾಗ ನನ್ ರಿಪ್ಲೈ ಕೂಡ ಕೊಟ್ಟರು ಏನಂತಂದ್ರ ಎನ್ ಡಿ ಆರ್ ಎಫ್ ಫಂಡ್ ಸಲುವಾಗಿ ಯಾವುದೇ ರಾಜ್ಯ ಸರ್ಕಾರಗಳು ನಮ್ಮ ಹಾದಿ ಕಾಯುವಂತ ಅಗತ್ಯ ಇಲ್ಲ ನೀವು ತಕ್ಷಣ ರಾಜ್ಯ ಸರ್ಕಾರನ ದುಡ್ಡು ಖರ್ಚು ಮಾಡಕ್ ಪ್ರಾರಂಭ ಮಾಡ್ರಿ ಏನು ಎನ್ ಡಿ ಆರ್ ಎಫ್ ಗೈಡ್ಲೈನ್ಸ್ ಅದ ಗೈಡ್ಲೈನ್ಸ್ ಪ್ರಕಾರ ನೀವು ದುಡ್ಡು ಖರ್ಚು ಮಾಡಿದ್ರೆ ನೂರಕ್ಕೆ ನೂರ್ ನಾವು ವಾಪಸ್ ಕೊಡ್ತೀವಿ ಶೇಕಡಾ ಹತ್ತರಷ್ಟು ನಿಮ್ಮ ವಿವೇಚನೆ ಮೇಲೆ ನೀವು ನಿರ್ಣಯ ತಗೊಂಡ್ರಿ ಶೇಕಡಾ ಹತ್ತರಷ್ಟು ಅಂದ್ರೆ ತಕ್ಷಣ ಇದನ್ನ ಮಾಡಬೇಕಾಗಿತ್ತು ಅದಕ್ಕ ಈ ನಿರ್ಣಯಿತು ಒಂದ ಶೇಕಡಾ ಹತ್ತರಷ್ಟು ನಾವು ಎಕ್ಸಾಮಿಷನ್ ಇನ್ನು ಇನ್ನುಳದಂತ ತೊಂಬತ್ ಪರ್ಸೆಂಟ್ ರೇ ನೀವು ಎನ್ ಆರ್ ಎಫ್ ಗೈಡ್ ಲೈನ್ಸ್ ಪ್ರಕಾರ ಮಾಡಿದ್ರ ನಮ್ ಪರ್ಮಿಷನ್ ಅಗತ್ಯ ನೀವು ನೇರವಾಗಿ ಖರ್ಚು ಮಾಡಬಹುದು ಅನ್ನುವಂತ ಮಾತನ್ನ ರಾಜ್ಯದ ಗೃಹ ಸಚಿವರು ದೇಶದ ಗೃಹ ಸಚಿವರು ಹೇಳಿರ್ತಕ್ಕಂಥ ಮಾತನ್ನು ಕೂಡ ತಮ್ಮ ಗಮನಕ್ಕೆ ತರ್ತ ನಾನು ಆಗ್ರಹ ಮಾಡೋದೇನಂತಂದ್ರ ಅಂದ್ರೆ ನೀವು ದುಡ್ಡು ಖರ್ಚು ಮಾಡ್ರಿ ನಿಮ್ ಪಿ ಡಿ ಅಕೌಂಟ್ ಇಟ್ಕೊಂಡ್ ಇಟ್ಕೊಂಡು ಕುಂದ್ರಾಕಲ್ಲ ಈ ರಾಷ್ಟ್ರೀಯ ವಿಪತ್ತು ನಿಧಿ ಅನ್ನುವಂಥದ್ದು ಇದನ್ನು ಇಟ್ಕೊಂಡ್ ಕುಂದ್ರಕಲ್ಲ ತಕ್ಷಣ ಜನರ ಸಾಯಕ್ ಬರ್ರಿ ಯಾರು ಈ ನಾಡಿಗೆ ಅನ್ನ ಕೊಡ್ತಕ್ಕ ರೈತನ ಅವನ್ ಬೆಳೆ ಕಳ್ಕೊಂಡು ಅವನು ಬಂದ ಇನ್ನೊಂದು ಆಶ್ರಯ ಕೇಂದ್ರದ ಕುಂತಂತ ಸಂದರ್ಭದಲ್ಲಿ ಅವನ ಮನಸ್ಸಿಗೆ ನೋವು ಆಗದಂತ ರೀತಿಯೊಳಗ ತಾವು ಈ ಚಟುವಟಿಕೆಯನ್ನ ಮಾಡ್ಬೇಕನ್ನುವಂತ ಒಂದು ಆಗ್ರಹವನ್ನ ತಮ್ಮ ಮೂಲಕ ನಾಡಿನ ಮುಖ್ಯಮಂತ್ರಿಗಳಿಗೆ ನಾನು ಮಾಡ್ಲಿಕ್ಕೆ ಬಯಸ್ತೇನೆ ಉಳಿದಂತದ್ದನ್ನ ತಾವೇನಾದ್ರೂ ಕೇಳುದಿದ್ರೆ ಕೇಳ್ಬೋದು ಎಷ್ಟು ಖರ್ಚು ಖರ್ಚು ಮಾಡಿ ಏನು ಕಾಳಜಿ ಕೇಂದ್ರದೊಳಗ ಆಹಾರಗಳನ್ನ ಕೊಡುವಂತ ವ್ಯವಸ್ಥೆ ಮಾಡಿದ ಕೆಲವು ಕಡೆ ಈ ಹಾಸಿಗೆ ಹೊದಿಕೆಗಳನ್ನ ಕೊಡುವಂತ ಮಾಡಿದಾರೆ ಇದನ್ ಬಿಟ್ರಾ ಎಲ್ಲಾ ಕಡೆ ಹೋಗಿದ್ದೆ ಪರಿಹಾರ ರೂಪದಲ್ಲಿ ಇನ್ನೂ ಕೊಟ್ಟಿಲ್ಲ ಇನ್ನು ಕೊಟ್ಟಿಲ್ಲ ಕೊಡ್ಬೇಕಿನ್ನ ನಾನು ಅದಕ್ಕೆ ಕೊಡ ಕೊಡೋದಕ್ಕಿಂತ ಮುಂಚೆ ನಾವು ಆಗ್ರಹ ಮಾಡ್ತಾ ಇದ್ದೀನಿ ಒಂದು ಸರಿಯಾದ ಸರ್ವೆ ಆಗ್ಬೇಕು ನಂಬರ್ ಒನ್ ಸರ್ವೆ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ಯಾರ್ ಬೇಕಾದವ್ರ ದುರುಪಯೋಗ ತಗೋತಾರ ಸರ್ವೆ ಆಗ್ಲಿ ಅನ್ನುವಂಥದ್ದು ಸಮೀಕ್ಷೆ ಸರಿ ಆಗ್ಬೇಕ ನನ್ ಆಗ್ರಹ ಅದ ನೀವ್ ರಾಜಕೀಯ ಒತ್ತಡಕ್ಕ ಯಾರ್ದೋ ಒತ್ತಡಕ್ಕೆ ಮಾಡಿ ಅಂದ್ರೆ ಆ ಸಮೀಕ್ಷೆ ಸರಿ ಆಗ್ಲಿಲ್ಲ ಅಂದ್ರೆ ಬಾಲಂಗುಂಚಗಳ್ ತಗೊಂಡ್ಬಿಡ್ತಾನ ಪಾಪ ಅಸಹಾಯಕರ ಇನ್ನೂ ಉಳಿತಾರ ನಾನ್ ನಿನ್ನ ಹೋದಾಗ ಹೋದ್ ವರ್ಷ ಬಿದ್ದಂತ ಮನಿಗೂ ಇನ್ನೂ ಪರಿಹಾರ ಕೊಟ್ಟಿಲ್ಲ ಅವ್ನ ನದಿ ದಂಡಿ ಒಳಗದ ಅವ್ನು ಆಗ್ರಹ ಮಾಡ್ತಾ ಇದ್ದ ನಾನು ಇಲ್ಲೇ ಉಳಿತೇನೆ ನನ್ಗೆ ಏನ್ ಬೇಕಾದ ಆಗ್ಲಿ ಅಂತ ಆದ್ರೆ ಊರು ಜನ ರಿಕ್ವೆಸ್ಟ್ ಮಾಡಿ ಅವ್ನು ವಾಪಸ್ ಕರ್ಕೊಂಡ್ ಬಂದ್ ಅಂದ್ರೆ ಅನೇಕ ಕಡೆ ಈ ರೀತಿಯಾದಂತಹ ಘಟನೆಗಳು ನನ್ನ ಕಣ್ಣು ಎದುರಿಗೆ ಬಂದಾಗ ಅದನ್ನ ಮುಖ್ಯಮಂತ್ರಿಗಳು ಗಮನಕ್ಕೆ ತರುವಂತದ್ದು ಆಡಳಿತ ವ್ಯವಸ್ಥೆ ಗಮನಕ್ಕೆ ನನ್ನ ಜವಾಬ್ದಾರಿ ಅಂತ ಹೇಳಿ ನಿಮ್ಮ ಮೂಲಕ ನಾನು ಬಯಸ್ತೇನೆ ಸರ್ವೆ ನಂಬರ್ ಒನ್ ಸರಿ ಆಗ್ಬೇಕು ಮತ್ತೆ ನೀವು ಜಿಲ್ಲೆಗೆ ಬಂದಾಗ ನೀವು ಎಷ್ಟು ದುಡ್ಡು ಬಿಡುಗಡೆ ಮಾಡಿದಿರಿ ಇನ್ನು ಮುಂದಿನ ದಿವಸದ ಮನಿ ಬಿದ್ರೆ ಎಷ್ಟು ಕೊಡ್ತೀರಿ ಬಾಕ್ಶಾ ಮನಿ ಕುಸಿದ್ರೆ ಎಷ್ಟು ಕೊಡ್ತೀರಿ ಮನಿ ಮನಿ ಒಳಗೆ ನೀರು ಹಾಕೋರು ತಕ್ಷಣ ಪರಿಹಾರ ನಾವು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ ಅವತ್ತು ನೀವು ಒಂದ್ ರೂಪಾಯಿ ಕೊಟ್ಟಿಲ್ಲ ಇವತ್ತಿನ ತನಕ ಈ ರೀತಿಯಾದಂತ ಘಟನೆಗಳು ನಡೆದಂತ ಸಂದರ್ಭದಲ್ಲಿ ಅದೇ ಭರವಸೆ ಕೊಡೋದಾಗಬಾರ್ದಂತ ಅದ ಹೇಳ್ತಾ ಇದ್ದೀನಿ ಎಷ್ಟು ಬ್ರಿಡ್ಜ್ ಬಿದ್ದವ ಅದಕ್ಕೆ ದುಡ್ಡು ಬಿಡುಗಡೆ ಮಾಡ್ತಾ ಇದ್ರಿ ಎಷ್ಟ್ ರಸ್ತೆ ಕೆಟ್ಟದ ನೀವು ಅದಕ್ಕೇನು ದುಡ್ಡು ಬಿಡುಗಡೆ ಮಾಡ್ತಾ ಇದ್ದೀರಿ ಮುಂದೆ ಇದೆಲ್ಲ ಆದ ನಂತರ ಆರೋಗ್ಯಕ್ಕೆ ಹಾನಿ ಆಗ್ತದ ಅದಕ್ಕೆ ದುಡ್ಡು ಬಿಡುಗಡೆ ಮಾಡ್ತೀರಿ ನಾನ್ ಮೊನ್ನೆ ಕೆ ಡಿ ಪಿ ಒಳಗೆ ಕೇಳಿದೆ ನೀವು ದಯವಿಟ್ಟು ಅದೂಸ್ ಯಾರು ವರದಿ ಮಾಡ್ಲಿಲ್ಲ ಅದನ್ನ ಈ ಡೆಂಗ್ಯೂ ಸಲುವಾಗಿ ಎಷ್ಟ್ ರೂಪಾಯಿ ಬಿಡುಗಡೆ ಮಾಡಿದರೆ ಒಂದ್ ರೂಪಾಯಿ ಬಿಡುಗಡೆ ಇಲ್ಲ ಡೆಂಗ್ಯೂ ಬಂತಲ್ಲ ಜಿಲ್ಲೆಗೆ ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಎಕ್ಸ್ಟ್ರಾ ದುಡ್ಡು ಬಿಡುಗಡೆ ಮಾಡಿದ ಒಂದ್ ರೂಪಾಯಿ ಬಿಡುಗಡೆ ಆಗಿರಲಿಲ್ಲ ಅವತ್ತ ಇದು ಹಂಗಾಗ್ತದ ನಾವು ಚರ್ಚೆ ಮಾಡ್ತೀವಿ ಪ್ರವಾಹ ಯಾರು ಅದ್ರ ಬಗ್ಗೆ ಚರ್ಚೆ ಮಾಡುದಿಲ್ಲ ಅಲ್ಲ ಸರ್ವೆ ಆಗ್ಬೇಕಲ್ಲ ಈಗ ನಾನ್ ನಾನು ಬೆಳೆ ಹಾನಿಯಾಗಿದ್ದು ಸುಮಾರು ಐವತ್ತು ಸಾವಿರ ಹೆಕ್ಟರ್ ಪ್ರದೇಶದೊಳಗೆ ಬೆಳೆ ಹಾನಿಯಾಗಿದೆ ನನಗ ನನಗೆ ಅದ ಯಾಕಂದ್ರೆ ನಾನು ಒಬ್ಬ ರೈತ ಆಗಿ ಎಷ್ಟು ಪ್ರದೇಶ ಹೋಗ್ಯದ ಕೃಷ್ಣಾ ನದಿ ಗುಂಟೆ ಎಷ್ಟು ಹೋಗ್ಯದ ಘಟಪುರ್ವ ನದಿ ಗುಂಟೆ ಎಷ್ಟು ಹೋಗ್ಯದ ಆ ಲೆಕ್ ಪ್ರಕಾರ ಒಂದು ಐವತ್ತು ಸಾವಿರ ಹೆಕ್ಟರ್ ಮಿನಿಮಮ್ ಒಂದ್ ಸಮೀಕ್ಷೆ ಆಗ್ಲಿ ನೋಡ್ರಿ ಬಹಳ ನಾನು ಅದನ್ನ ಬೇಕಾದ್ರೆ ಬಿಡ್ತೀನಿ ಈಗ ಮೊನ್ನೆ ನಾನು ಕೇಳಿದ ಪ್ರಶ್ನೆಗೇನ ಅಂದ್ರೆ ನಾನು ಮಾತಾಡಿದ ಅವತ್ತು ಕೇರಳದ ಒಂದು ಅಂದ್ರೆ ನಮ್ದು ಕಾಲಿಂಗ್ ಅಟೆನ್ಷನ್ ಅಂತ ಒಂದು ಸೆಕ್ಷನ್ ಬರ್ತದ ನಮ್ದು ಏನು ಪೂರ್ವ ನಿರ್ಧಾರಿತ ಕಾರ್ಯಕ್ರಮ ಇರ್ತದ ಲೋಕಸಭೆ ರಾಜ್ಯಸಭೆ ಆ ಪೂರ್ವ ನಿರ್ಧಾರಿತ ಕಾರ್ಯಕ್ರಮಗಳನ್ನ ರದ್ದುಪಡಿಸಿ ಮಾತಾಡ್ಬೇಕಾದ್ರೆ ಸೆಕ್ಷನ್ಗಳ್ ಆ ಸೆಕ್ಷನ್ಗೆ ಹೋಗಿ ನಾವು ಮಾತಾಡ್ಬೇಕು ಅಲ್ಲಿ ವಿರೋಧ ಪಕ್ಷದವರು ಕಾಲಿಂಗ್ ಅಟೆನ್ಷನ್ ಕೊಟ್ಟಿದ್ರು ನಾನು ಕೂಡ ಅದರೊಳಗೆ ಸೇರ್ಕೊಂಡೆ ಕಾಲಿಂಗ್ ದಾಗ ಒಬ್ಬ ಆಡಳಿತ ಪಕ್ಷದವಾಗು ನಾನು ಕೂಡ ಕಾಲಿಂಗ್ ಅಟೆನ್ಷನ್ ಸೇರ್ಕೊಂಡು ನಾನು ಈ ಕೇರಳದ ಮಾತಾಡ್ತಾ ಮಾತಾಡ್ತಾ ಕೇರಳದ ಮಾತಾಡೋ ಸಲ ಕರೆದಿದ್ರು ಆದ್ರೆ ಕೇರಳದ ಮಾತಾಡ್ತಾ ಮಾತಾಡ್ತಾ ನಾನು ನನ್ನ ನನ್ನ ನಮ್ಮ ರಾಜ್ಯದ ನಾನು ಮಾತಾಡಿದ್ದೆ ಒಬ್ಬ ಈ ರಾಜ್ಯದ ಸದಸ್ಯ ಹೀಗಾಗಿ ನಾನು ಇದನ್ನ ಮಾತನಾಡಿದಂತ ಸಂದರ್ಭದೊಳಗ ದೇಶದ ಗೃಹ ಸಚಿವರು ಬಹಳ ಸ್ಪಷ್ಟವಾಗಿ ಅವತ್ತು ಹೇಳಿದ್ರು ಯಾರು ಇದ್ರ ಬಗ್ಗೆ ತಪ್ಪು ತಿಳ್ಕೊಂತ ಆಗತ್ತಿಲ್ಲ ಎನ್ ಡಿ ಆರ್ ಎಫ್ ಗೈಡ್ಲೈನ್ಸ್ ಏನದ ನಾವು ಇಡೀ ದೇಶಕ್ಕೆ ಒಂದೇ ಕೊಟ್ಟಿದ್ವಿ ಯಾವುದೇ ರಾಜ್ಯಕ್ಕೆ ಸಪರೇಟ್ ಇಲ್ಲ ಮತ್ತು ದುಡ್ಡು ಖರ್ಚು ಮಾಡಕ ನಮ್ ಪರ್ಮಿಷನ್ ತಗೋಬೇಕಾದಂತ ಇಲ್ಲ ಅಂತ ಹೇಳಿದ್ರು ದುಡ್ಡು ಖರ್ಚು ಮಾಡಕ್ ನಮ್ ಪರ್ಮಿಷನ್ ತಗೋ ಆಗತ್ತಿಲ್ಲ ಕೇಂದ್ರದವ್ರು ಬರ್ತಾರಂತ ಅಗತ್ಯ ಇಲ್ಲ ನೀವು ತಕ್ಷಣ ಬಿಡುಗಡೆ ಮಾಡ್ರಿ ನೀವು ಕೆಲಸ ಕತ್ರಿ ಆದ್ರ ನೀವು ವಾಪಸ್ ಅದನ್ನ ಖರ್ಚು ಕೊಡುವಾಗ ಗೈಡ್ಲೈನ್ಸ್ ಪ್ರಕಾರ ಇದ್ದಿದ್ದಕ್ಕ ನಾವು ನೈಂಟಿ ಪರ್ಸೆಂಟ್ ಗೈಡ್ಲೈನ್ಸ್ ಇರಬೇಕು ನಾವು ಬಿಡುಗಡೆ ಮಾಡ್ತೀವಿ ದುಡ್ಡು ಹತ್ತು ಪರ್ಸೆಂಟ್ ನೀವು ಏನ್ ಬೇಕಾದ ತಗೋ ರಾಜ್ಯದವ್ರು ಇದಕ್ಕೆ ಪರ್ಮಿಷನ್ ಅವರು ಕೊಟ್ಟಿದ್ದಾರೆ ಪ್ರವಾಹ ಗುಡ್ಡ ಕುಸಿತ ಮಳೆ ಇದೆಲ್ಲ ಎಲ್ಲಾ ಪ್ರಮಾಣಗಳನ್ನ ಪ್ರತಿ ಇಪ್ಪತ್ನಾಲ್ಕು ಗಂಟೆಗೆ ಒಂದ್ಸಲ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಕೇಂದ್ರ ಸರ್ಕಾರದಿಂದ ವರದಿಯನ್ನ ಕೊಡ್ತಾರೆ ಉದಾಹರಣೆ ನೀವು ಕೇರಳದ ಇತ್ತೀಚೆಗೆ ಆಯ್ತು ಇಪ್ಪತ್ ಮೂರನೇ ತಾರೀಕು ನಮ್ಮ ಕೇಂದ್ರ ಸರ್ಕಾರ ಹೇಳ್ಬಿಟ್ಟದ ಇಷ್ಟು ಮಿಲಿಮೀಟರ್ ಮಳೆ ಆಗ್ತದ ಇಲ್ಲಿ ಗುಡ್ ಕುಸಿಯು ಚಾನ್ಸಸ್ ಅದ ಅಲ್ಲಿ ಎಲ್ಲಾ ಜನರನ್ನ ಅಲ್ಲಿಂದ ಸ್ಥಳಾಂತರ ಮಾಡ್ರಿ ಹೇಳಿ ಹೇಳಿದ್ರು ಕೂಡ ಅಲ್ಲಿ ನಿರ್ಲಕ್ಷ್ಯ ಆಗಿದ್ರ ಕಾರಣದಿಂದ ಇಪ್ಪತ್ತಾರನೇ ತಾರೀಕ ಕೇಂದ್ರದ ರಕ್ಷಣಾ ಅಲ್ಲಿ ಹೋಗಿ ಕೆಲಸ ಮಾಡಿದ್ರಿಂದ ಇನ್ನೂ ಸಾವಿನ ನೋವಿನ ಪ್ರಮಾಣ ಕಡಿಮೆ ಆಗಿದೆ ಅನ್ನುವಂಥದ್ದು ಕೂಡ ಅವರಲ್ಲಿ ಸಭೆಗೆ ವ್ಯಕ್ತ ಮಾಡಿದ್ರು ನಾನೇನು ಹೇಳಲಿಕ್ಕೆ ಬಯಸ್ತೇನೆ ಅಂದ್ರೆ ಕೊಯ್ನಾ ಜಲಾಶಯದಿಂದ ರಾಜಾಪುರ್ ಜಲಾಶಯದಿಂದ ಪ್ರತಿ ವರ್ಷ ನೀರ್ ಬರ್ತಾವ ಪ್ರತಿ ವರ್ಷ ಜನ ಮುಳುಗಡೆ ಆಗ್ತಾರ ಪ್ರತಿ ವರ್ಷ ಒಂದಿಷ್ಟು ನೀವು ಪರಿಹಾರ ಕೊಟ್ಟು ಗಂಜಿ ಕೇಂದ್ರ ತೆರೆದು ಅಥವಾ ಕಾಳಜಿ ಕೇಂದ್ರ ತೆರೆದು ನೀವು ಕೈ ಬಿಡ್ತೀರಿ ನನ್ನ ಆಗ್ರಹ ಇರುವಂತದ್ದು ಇದಕ್ಕೊಂದು ಶಾಶ್ವತ ಪರಿಹಾರ ಆಗ್ಬೇಕಲ್ಲ ಏನಂದ್ರ ಜನ ಹೋಗುದಿಲ್ಲ ಅನ್ನುವಂಥದ್ದು ಕೆಲವು ಮಂದಿ ಹೇಳ್ತಾರ ನಾ ಹೇಳ್ತೇನೆ ಯಾರು ನದಿ ತೀರದ ಕೆಳಗಡೆ ಇದಾರಲ್ಲ ಅವ್ರು ಯಾಕೆ ಹೋಗ್ತಾ ಇಲ್ಲ ಅಂದ್ರೆ ನೀವು ಮ್ಯಾಲಲ್ಲಿ ವ್ಯವಸ್ಥೆ ಮಾಡಿ ಕೊಡ್ರಿ ಮನಿ ಕಟ್ಟಿ ಕೊಡ್ರಿ ಕೊಟ್ಟು ಅವ್ರಿಗೆ ಯಾರ ವ್ಯವಸ್ಥೆ ಮಾಡಿದ ನಂತರ ಅವ್ರ ಅಕಸ್ಮಾತ್ ಅದಕ್ಕೆ ಪರಿಹಾರ ಕೊಡೋ ಆಗತ್ತಿಲ್ಲ ಮುಂದಿನ ದಿವ್ಸ ಅವ್ರು ಅದ ಕೃಷಿ ಅದ ಹೋಗ್ತಾರ ಅವ್ರು ಯಾವಾಗ ಇಲ್ಲಿ ಮನಿ ಮತ್ತೊಂದ್ ಕಡೆ ಪರ್ಯಾಯ ವ್ಯವಸ್ಥೆ ಇತ್ತಂದ್ರ ಅವ್ರು ಅದನ್ನ ಉಪಯೋಗ ಮಾಡ್ಕೋತಾರ ಅದಕ್ಕೆ ಆದ್ಯತೆ ಕೊಡ್ರಿ ಅನ್ನೋಂಥದ್ದು ನನ್ನ ಆಗ್ರಹ ಅಲ್ಲ ನಾನು ನಾನು ಹೇಳಿದೆ ಈ ಎಂದು ಹೇಳಿದ್ದೆ ನಾನು ಮುಖ್ಯಮಂತ್ರಿಗಳು ಅಲ್ಲ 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 ಹೇಳಿದ್ದ ನೋಡ್ರಿ ಎನ್ ಆರ್ ಎಫ್ ರೂಲ್ಸ್ ಪ್ರಕಾರ ತೋಟಗಾರಿಕೆ ಬೆಳೆಗೆ ಹದಿಮೂರು ಸಾವಿರದ ಐದ್ನೂರು ರೂಪಾಯಿ ಕೊಡ್ತೇನೆ ಕೃಷಿ ಬೆಳೆಗೆ ಆರ್ ಸಾವಿರದ ಎಂಟುನೂರು ರೂಪಾಯಿ ಕೊಡ್ತೀವಿ ಶಾಶ್ವತ ನೀರಾವರಿ ಇದ್ದಲ್ಲೇ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತೀವಿ ಕಾಫಿ ಬೆಳೆಗೆ ಹದಿನೆಂಟು ಸಾವಿರ ರೂಪಾಯಿ ಕೊಡ್ತೀವಿ ಎನ್ ಡಿಆರ್ಸ್ ಪ್ರಕಾರ ನಾನೇನು ಹೇಳ್ತೀನಿ ನೀವು ಅಲ್ಲಲ್ಲ ನಾನು ಒಪ್ಗೋತೀನಿ ಒಬ್ಬ ರೈತಾಗಿ ನಾನೊಬ್ಬ ರೈತ ನಾನು ಒಪ್ಗೋತೀನಿ ರೀ ನಾನು ಒಪ್ಗೋತೀನಿ ಅಲ್ಲಲ್ಲ ನಾನು ಇದಕ್ಕೆ ಸಹಮತದ ಎನ್ ಡಿ ಆರ್ ಎಫ್ ಅಡಿ ಕೊಡ್ತಕ್ಕಂತ ಪರಿಹಾರ ನಮ್ಮ ರೈತರಿಗೆ ಯಾವುದೇ ಕಾಲಕ್ಕೂ ಸಾಕಾಗುದಿಲ್ಲ ಅನ್ನುವಂಥದ್ದು ನಂದು ಇದದ ಆದ್ರ ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಬರ್ರಿ ಅಂತ ಹೇಳಿದ್ವಿ ನಾವು ನಾವು ನಿಮ್ ಜೊತೆ ಸೇರ್ತೀವಿ ಅಂತ ಹೇಳಿದ್ದೀವಿ ನಾವು ನಾವು ಚರ್ಚೆ ಮಾಡ್ತಾ ಇದ್ವಲ್ಲ ನಾನು ನಾನು ಸಂಬಂಧಪಟ್ಟವ್ರ ಜೊತೆ ಮಾತಾಡಿದ್ದೇನೆ ಈ ಎಫ್ ಆರ್ ಪಿ ಕಬ್ಬಿನ ಎಫ್ ಆರ್ ಪಿ ನಿಗದಿ ಮಾಡುವಾಗ ನೀವು ಆ ರಿಕ್ವರಿ ಆಧಾರ ಹೆಚ್ಚು ಮಾಡಿದ್ದೀನಿ ಆ ರಿಕ್ವರಿ ಕಡಿಮೆ ಮಾಡ್ಬೇಕಂತೂ ನಾನು ಒತ್ತಾಯ ಮಾಡಿದ್ದೇನೆ ಒಬ್ಬ ರೈತನಾಗಿ ನಾನು ಕೂಡ ನೀವು ಮೊದ್ಲು ಒಂಬತ್ತಿತ್ತು ಅದನ್ನ ಈಗ ಹತ್ತುವರಿ ತಂದಿರಿ ಆ ರಿಕ್ವರಿ ಹೆಚ್ಚು ಮಾಡಿದಿರಿ ಈ ಕಡೆ ಹೆಚ್ಚು ಎಫ್ ಆರ್ ಪಿ ಹೆಚ್ಚು ಮಾಡಿದಿರಿ ಆದ್ರೆ ಬರೀ ಎಫ್ ಆರ್ ಪಿ ಅಷ್ಟೇ ಹೆಚ್ಚು ಮಾಡ್ಬೇಕು ರಿಕವರಿ ಅಷ್ಟೇ ಅನ್ನುವಂತ ಆಗ್ರಹ ಮಾಡಿದ್ವಿ ನಾವು ಹಂಗ ನಾವು ಮಾಡ್ತೀವಿ ಆದ್ರೆ ನಾ ಮಾಡಿದ ತಕ್ಷಣ ನಾಳೆ ಬದಲಾವಣೆ ಆಗ್ತದೆ ಅಂತ ನಾನು ಹೇಳುದಿಲ್ಲ ಆದ್ರೆ ರಾಜ್ಯ ಸರ್ಕಾರ ನಾನು ನಾನು ಹೇಳುದೇನಂದ್ರೆ ರಾಜ್ಯ ಸರ್ಕಾರ ಜವಾಬ್ದಾರಿ ನಾವ್ ಹೆಂಗ್ ಹೆಕ್ಟರ್ಗೆ ಹತ್ ಸಾವಿರ ರೂಪಾಯಿ ಹೆಚ್ಚು ಕೊಟ್ಟಿವೆ ಎನ್ ಆರ್ ಎಫ್ ರೂಲ್ಸ್ ಬಿಟ್ಟು ಪರ್ ಎಕ್ರೆ ಹತ್ ಸಾವಿರ ರೂಪಾಯಿ ಹೆಚ್ಚು ಕೊಟ್ಟು ಪರ್ ಹೆಕ್ಟರ್ ನೀವು ಕೊಡ್ರಲ್ಲ ಈಗ ನೀವ್ ಬರೇ ಮೊಸಳೆ ಕಣ್ಣೀರ್ ಸುರಿಸ್ಬೇಡ್ರಿ ರಾಜ್ಯದೊಳಗ ಹನ್ನೆರಡ್ನೂರ ಜನ ರೈತರ ಆತ್ಮಹತ್ಯೆ ಆಗಿದೆ ಅತ್ಯಂತ ಹೆಚ್ಚು ಆತ್ಮಹತ್ಯೆ ಆದಂತ ಜಿಲ್ಲೆ ಬೆಳಗಾವ್ ಜಿಲ್ಲೆ ಇದೆ ನೀವು ರೈತರ ಸಹಾಯಕ್ಕೆ ಬರ್ಬೇಕಲ್ಲ ಒಬ್ಬ ರೈತ ಪ್ರತಿನಿಧಿಯಾಗಿ ಈ ಜಿಲ್ಲೆಯ ಸಂಸದಾಗಿ ನಾನು ಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ಗಮನಕ್ಕೆ ತರಿಸಬೇಕ ತರಲಿಕ್ಕೆ ಬಯಸ್ತೇನೆ ರಾಜ್ಯದೊಳಗ ಹನ್ನೆರಡು ನೂರು ಜನ ರೈತರ ಆತ್ಮಹತ್ಯೆ ಆಗಿದವ ಬೆಳಗಾವ್ ಜಿಲ್ಲೆನ ಹೈಯೆಸ್ಟ್ ಆತ್ಮಹತ್ಯೆ ಆಗಿದೆ ಕರ್ನಾಟಕ ರಾಜ್ಯದೊಳಗೆ ಕಾರವಾರ ಬಿಟ್ರೆ ಅತ್ಯಂತ ಹೆಚ್ಚು ಇಫೆಕ್ಟ್ ಆದಂತ ಜಿಲ್ಲೆ ಯಾವ್ದಾದ್ರೆ ಬೆಳಗಾವ್ ಜಿಲ್ಲೆ ಅಂತ ರೈತರ ಸಹಾಯಕ್ಕೆ ನೀವು ಬರಬೇಕಾದಂತ ಅಗತ್ಯ ಇದೆ ಅನ್ನುವಂಥದ್ದು ನಾಳೆ ಬರ್ತಕ್ಕಂಥ ನಮ್ದು ಅಧಿವೇಶನ ಭೇಟಿ ಆಗುದರಿಂದ ಅರ್ಥ ಇಲ್ಲ ನಾನು ಬರಿತೀನಿ ಅವ್ರಿಗೆ ಪತ್ರ ಬರೀತೀನಿ ನನ್ನ ಅಭಿಪ್ರಾಯ ಏನದಾವ ಹಿಂದ ಏನಾಗಿತ್ತು ಅನ್ನೋದ್ರ ಬಗ್ಗೆ ನಾನು ಪತ್ರ ಅವ್ರಿಗೆ ಕಳಿಸ್ತೀನಿ ನಾನೇನು ನಾಳೆ ಭೇಟಿ ಆಗೋದಿಲ್ಲ ಅದು ನಾ ಅರ್ಧ ಹೇಳ್ತಿಲ್ಲ ನೀವು ನೀವು ನಾನು ನಾನು ಅದನ್ನ ಆಗ್ರಹ ಮಾಡ್ತಾ ಇದ್ದೀನಿ ನೋಡ್ರಿ ನೀವು ಪರಿಹಾರ ಕೊಟ್ಟು ಕೈ ತೊಳ್ಕುವಂತ ಕೆಲಸ ಯಾವುದೇ ಸರ್ಕಾರಗಳು ಮಾಡೋದು ಸೂಕ್ತ ಅಲ್ಲ ಬರೀ ಕಾಂಗ್ರೆಸ್ ಅಂತ ಹೇಳ್ತಲ್ಲ ನನಗ ಅವ್ರಿಗೆ ಒಂದು ಶಾಶ್ವತ ಪರಿಹಾರ ಕೊಡ್ರ ರೈತರಿಗೆ ಈಗ ನಾನ್ ನಾನು ಒಬ್ಬ ರೈತ ಹೇಳ್ತೀನಿ ನದಿ ದಂಡಿಗೆ ನಂದು ಹೊಲ ಅದ ನೀವ್ ಎರಡ್ ಸಲ ಅದ ದುರ್ಘಟನೆ ಆಗೈತೆ ಅದ್ ಸಲ ಕೊಡಬೇಕಾಗೈತಿ ಎರಡ್ ಮೂರ್ ಅಲ್ರಿ ನೀವು ಘಟಪ್ರಭಾ ನದಿ ಗುಂಟ ಇಲ್ಲ ಮನಿ ಕಟ್ಟ ಕೊಟ್ಟಿಲ್ಲ ಅಲ್ಲ ಶಿಫ್ಟೆಡ್ ಅಂದ್ರೆ ನೀವು ನೀವು ಕೆಲವು ಸರಿಯಾಗಿ ಇನ್ನ ಅವ್ರಿಗೆ ಅಲ್ಲಿ ವ್ಯವಸ್ಥೆನೇ ಇಲ್ಲ ನೀವು ರೋಡ್ ಮಾಡ್ಬೇಕು ಅಲ್ಲಿ ಕುಡಿ ನೀರಿನ ವ್ಯವಸ್ಥೆ ಮಾಡ್ಬೇಕು ಬೀದಿ ದೀಪಗಳ ವ್ಯವಸ್ಥೆ ಮಾಡ್ಬೇಕು ನೀವು ಏನು ವ್ಯವಸ್ಥೆ ಆಗಿದೆ ಹಂಗ ನೀವು ಕಿತ್ಕೊಂಡು ಅವರು ನಿಮ್ಮ ಮನಿ ಕೊಟ್ಟು ಜಾಗ ಕೊಟ್ರ ಅದು ಫೈನಲ್ ಆಗ್ಲಿಲ್ಲ ಯಾವುದಾದರೂ ಸ್ಕೀಮ್ ಏನ್ ಹೇಳ್ತೀನಿ ನಮ್ದ ರಾಜೀವ್ ಗಾಂಧಿ ವಸ್ತಿ ನಿಗಮದ ಆ ವಸ್ತಿ ನಿಗಮದಿಂದ ಇರ್ಬೋದು ಅಥವಾ ಪರಿಹಾರ ಈಗೇನ್ ಎನ್ ಡಿ ಆರ್ ಅಪ್ರೂವಲ್ಸ್ ಇರ್ಬೋದು ಎಸ್ ಡಿ ಆರ್ ಅಪ್ರೂವಲ್ಸ್ ಇರ್ಬೋದು ಇದಕ್ಕೆ ವಿಶೇಷ ಫಂಡ್ ತೆಗೆದಿಡ್ರಲ್ಲ ಫಂಡ್ ತೆಗೆದಿಟ್ಟು ನೀವು ಮನಿ ಕಟ್ಟಿ ಅಲ್ಲಿ ಮೂಲಭೂತ ಸೌಕರ್ಯ ಕೊಟ್ಟ ಮೇಲೆ ಆಮೇಲೆ ಹೋದ್ರೆ ನೀವು ಅವ್ರ ಪರಿಹಾರ ಕೊಡ್ಬೇಡ್ರಿ ಅವ್ರ ಜವಾಬ್ದಾರಿ ಅದು ಎನ್ ಇಲ್ಲ ನಾನು ಅದ್ ಹೇಳ್ತಿಲ್ಲ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ರೆಪ್ಯೂಸ್ ಮಾಡ್ಯಾರ ಬಾಳ್ ಕಡೆ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ತಗೋಕ್ ನಿಮ್ ಸುತ್ತ ಯಾಕೆ ಹಾಯ್ಬೇಕಂತ ಹೇಳಿ ಬಹಳಷ್ಟು ಕಡೆ ರಿಪ್ಯೂಸ್ ಮಾಡಿದ ಉದಾಹರಣೆ ಬಂದವ್ ನಮ್ ಕಡೆ ನನ್ ಗಮನಕ್ಕೆ ಬಂದವ್ ಮನಿಟಿ ಅದ ತಪ್ಪ ಅಂತ ನಾನ್ ಅದ್ನ ಹೇಳ್ತಲ್ಲ ನೀವು ನೋಡ್ರಿ ಒಂದ್ ಮೂಲಕ್ ಕುಸೈತ್ ಅಂತ ಇಟ್ಕೊಡ್ರಿ ಯಾವ್ದೋ ಒಂದ್ ಮೂಲಕ್ಕೆ ಕುಸಿದ್ ಮ್ಯಾಲಿನ ಚಾವಣಿ ಎಲ್ಲ ಬಿದ್ದ್ಬಿಟ್ಟೈತಿ

ಈಗ ಹತ್ತನಿ ತಾಲೂಕಿನ ಇಪ್ಪತ್ತೆರಡು ಹಳ್ಳಿಗಳನ್ನ ಸ್ಥಳಾಂತರ ಮಾಡಬೇಕಾಗಿತ್ತು ಅದು ಹಂಗ ನಡೆದ ಹಣಾಪುರ್ ತಾಲೂಕಿನ ಕೆಲವೊಂದ್ ಹಳ್ಳಿಗಳನ್ನ ಸ್ಥಳಾಂತರ ಮಾಡಬೇಕಾಗಿತ್ತು ಅದು ಅದೇ ರೀತಿ ವರ್ಷ ಪ್ರತಿ ವರ್ಷ ಇದ್ದೀವಿ ಇದು ಈಗ ನಿನ್ನೆ ನಡೆದಿರುವಂತ ಸುಮಾರು ಒಂದು ಹತ್ತೈದು ವರ್ಷಗಳಿಂದ ನಡೆದಿರುವಂತ ಇಷ್ಟ ಆದ್ರೆ ಸರ್ಕಾರ ಕೇಂದ್ರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ಇದ್ರ ಕಡೆ ಗಮನ ಸರ್ತಾನೆ ಇಂತ ಸಮಸ್ಯೆ ಬಂದಾಗ ಮಾತ್ರ ಕೇಂದ್ರ ಸರ್ಕಾರದ ಜವಾಬ್ದಾರಿ ಏನಂದ್ರ ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯಿಂದ ಇಲ್ಲಿ ಏನ್ ಹಾನಿಯಾಗಿದೆ ಅಂತ ರಿಪೋರ್ಟ್ ಕೊಡ್ತಾರ ಇದಕ್ಕೆ ರಸೀದ ಕೊಡ್ತಾರ ಖರ್ಚು ಮಾಡಿದ ತಕ್ಕ ದಾಖಲೆ ಕೊಡ್ತಾರ ಅದಕ್ಕೆ ದುಡ್ಡು ಬಿಡುಗಡೆ ಮಾಡೋದು ಕೇಂದ್ರ ಸರ್ಕಾರ ಜವಾಬ್ದಾರಿ ಅದ ತೀರಾ ಜೀವ ಹಾನಿ ಅದ್ರ ಉದಾಹರಣೆ ನಮ್ದು ಕೇರಳ ಮಾನ್ಯ ಆಯ್ತು ಇಮಿಡಿಯೇಟ್ ಕೇಂದ್ರ ಸರ್ಕಾರ ಬರ್ತದ ಎಕ್ಸ್ಟ್ರಾ ಫಂಡ್ ಬಿಡುಗಡೆ ಮಾಡ್ತದ ಅದು ಜವಾಬ್ದಾರಿ ಅದ ನೀವು ಸ್ಥಳಾಂತರ ಮಾಡುವಂತ ನಿರ್ಣಯವನ್ನ ರಾಜ್ಯ ಸರ್ಕಾರ ತಗೋಬೇಕಾಗ್ತದೆ ಜಮೀನು ರಾಜ್ಯ ಸರ್ಕಾರ ಕೊಡ್ಬೇಕಾಗ್ತದೆ ಮತ್ತ ಈ ಕೃಷ್ಣ ಹಿನ್ನೀರಿನಿಂದ ಎಲ್ಲಿ ತನಕ ಬರ್ತದ ಒಂದು ಸರ್ವೆ ಆಗಿದೆ ಕೃಷ್ಣ ಅದು ಪೂರ್ಣ ತುಂಬಿದ ಮೇಲೆ ಅಲಮಟ್ಟಿ ಡ್ಯಾಮ್ ಮೇಲೆ ಎಲ್ಲಿ ತನಕ ಬರ್ತದ ಅಂತ ಸರ್ವೆ ಆಗಿದೆ ಅಲ್ಲಿ ತನಕ ನೀವು ಪರಿಹಾರ ಕೊಟ್ಟಿಲ್ಲ ನಮ್ ನಮ್ ತಾಲೂಕಿನ ತನಕ ಬರ್ತದ ಕೆಲವು ಏರಿಯಾ ನೀವು ಅಲ್ಲಿ ತನಕ ಕೊಟ್ರೆ ಆ ಮಂದಿಗೆ ಇನ್ನೂ ಒಂದಿಷ್ಟು ಅನುಕೂಲ ಆಗ್ತದ ನೋಡ್ರಿ ನಾ ಏನ್ ಹೇಳ್ತೀನಿ ಈಗ ದಿನನಿತ್ಯ ನಮ್ಮ ಮನೆಯೊಳಗೆ ಒಬ್ಬ ವ್ಯಕ್ತಿ ತನ್ನ ಇಡೀ ಸಾಮಾನ್ ಸರಂಜಾಮ ಮಕ್ಕಳ ಮರಿ ಗರ್ಭಿಣಿ ಹೆಣ್ಮಕ್ಳು ವಯಸ್ಸಾದಂತ ಮುದುಕ ಮುದುಕಿಗಳನ್ನ ತಗೊಂಡು ಕಾಳ ಎಲ್ಲ ಹೇರ್ಕೊಂಡು ನಿರಾ ಅಲ್ಲಿ ಕಾಳಜಿ ಕೇಂದ್ರಕ್ಕೆ ಇರೋದನ್ನು ಇರುವುದನ್ನು ಊಹೆ ಮಾಡ್ಕೊಟ್ರಿ ಒಂದ್ಸಲ ಹೆಂಗಕೈತೆ ಅಂತ ಹೇಳಿ ಇದನ್ ಪ್ರತಿ ವರ್ಷ ಮಾಡ್ಬೇಕಲ್ಲ ನೀವೆಲ್ಲೇ ಬಂದ ನಾನು ಹೋಗ್ತಾನೋ ಅವರು ಹೋಗ್ತಾರೋ ಎಲ್ಲ ನಾವು ಸಂತಾನ ಹೇಳ್ತಾ ಮುಗಿತು ನಮ್ಗೆ ಅಷ್ಟೇ ಮುಗಿತು ಮುಂದೆ ಅದಕ್ಕೆ ನಾ ಶಾಶ್ವತ ಪರಿಹಾರ ನೀವು ಒಂದ್ಸಲ ಯಾವುದೋ ಒತ್ತಡಗಳು ಮಾಡಿದ್ರೆ ಸೂಕ್ತ ಆಗ್ತದೆ ಅಂತ ನನ್ನ ಆಗ್ರಹ ಅದಷ್ಟೇ ಒಂದು ಮತ್ ಪರಿಹಾರ ಕೊಡುವಾಗ ಹೆಚ್ ಕೊಡ್ರಿ ರಸ್ತೆ ಸುಧಾರಣೆ ಆಗಿಲ್ಲ ಮಳೆ ಬಂದಿರೋದಲ್ಲ ರಸ್ತೆ ಒಬ್ಬರಿಗೆ ಒಬ್ಬರಿಗೆ ಉತ್ತರದಾಗಿರುತ್ತಾಗಿರ್ತಾ ಯಾವಾಗ ಬರ್ತೀರ ಮಾತಾಡ್ತಾ ಹೋಗಿ ಏ ಹೋಗರ ನೀವು ಪಾರ್ಲಿಮೆಂಟ್ ಅಧಿವೇಶನ್ ಬಿಟ್ಟು ನಿಮ್ಗೆ ಭೇಟಿ ಹಾಕಿ ಬಂದು ಮತ್ ನೀವು ಯಾವ ಅಧಿವೇಶನ್ ಬಿಟ್ಟು ಯಾರ ಫ್ಲಾಟ್ ಕೇಂದ್ರಗಳಿಗೆ ಅದು ಹೋಗಿ ಬಂದು ನಿಮ್ಗೆಲ್ಲ ಭೇಟಿಯಾಗಿ ಮಾತಾಡೋಣ ಜೋಡಿ ಮಾತಾಡ್ತೀನಿ ಏನ್ ಇಲ್ಲಿ ಸಮಸ್ಯೆ ಆಗ್ಯಾವ ಅಲ್ಲ ಒಂದು ಬರೀ ಮೇಯರ್ ಅಷ್ಟೇ ಮಾಡಾಕಾಗುದಲ್ಲ ರಾಜ್ಯ ಸರ್ಕಾರದ ಜವಾಬ್ದಾರಿ ಅಧಿಕಾರಿಗಳು ಅವ್ರು ಹೇಳಿದಂಗ ಕೇಳ್ತಿರ್ತಾರ ಹಿಂಗ ಎಲ್ರೂ ಶೇರ್ ಮಾಡೋದ ಮಾಡೋಣ ಅವ್ರ ಒಂದ್ಸಲ ಸೇರಿಸ್ಕೊಂಡಿದ್ರಲ್ಲ ಅವ್ರ ಏನ್ ಮಾಡಾಕಿದ್ರ ಅವ್ರ ಜೊಡೇನ ಅಲೈನ್ಸ್ ಆಗಿತ್ತಲ್ಲ ಒಂದ ಸಲ ಎದಕ್ಕೆ ಸೇರಿಸೊಂಡಿದ್ದೆ ಅಂದ್ರೆ ನನಗೆ ನನಗೆ ನಾಳೆ ನಮ್ಮ ಜಿಲ್ಲೆಗೆ ಏನಾದ್ರೂ ಲಾಭ ಆಗೋ ಒಂದು ಸ್ವಲ್ಪ ಇದೆ ಅದಕ್ಕೆ ವಿಷಯಾಂತರ ಬೇಡ ಅಂತ ನನಗೆ ಅನಿಸುತ್ತೆ ನಾನು ಮುಂದಿನ ವಾರ ಬರ್ತೀನಿ ಕೆಲವು ಅಗದಿ ನಿಮಗೆ ಬೇಕಾದಂತ ಸುದ್ದಿೊಳದವ ಕೊಡ್ತೀನಿ ಬಂತು ಏ ಕಾರಣ ಮತ್ತೆ ನಿಮಗೆ ಬೇಕಾದ ಸುದ್ದಿ ಇದಾವೆ 500 ರೂಪಾಯಿ ಏ ಇಲ್ಲ

ಬಂದಿರು ನೀನ್ ಗೋಕಾಕ್ ಗೋಕಾಕ್ ಪ್ರವಾಹ ಪೀಡಿತಕ್ಕೆಲ್ಲ ಬಂದ್ ಬೇಟೆ ಹೋಗ್ಯಾರ ಮತ್ತೀಗ ಅಧಿವೇಶನ್ ಚಾಲು ಇರೋದ್ರಿಂದ ಅವರು ಅಲ್ಲ ಕೃಷ್ಣಾ ನದಿ ಚಿಕ್ಕೋಡಿ ಪಾರ್ಲಿಮೆಂಟ್ ಅದು ಎಲ್ಲ ಬೆಳಗಾವ್ ಪಾರ್ಲಿಮೆಂಟ್ ಮೆಂಬರ್ ಇಲ್ಲಿ ಜಾಬ್ ಆಗಿಲ್ಲ ಘಟಪ್ರಭಾ ನದಿ ಮಲಪ್ರಭಾತ್ ಘಟಪ್ರಭಾ ಅಷ್ಟು ಎಫೆಕ್ಟ್ ಆಗಿಲ್ಲ ಮುನವಳಿ ಹೋಗ್ಯಾರ ಈಗ ಈಗ ನಾವು ಮಾತಾಡಿದ್ದು ಬೇರೆದವ್ರಿಗೆ ಕಾಯ್ದೆ ಆಗಿನ ನೀವು ನೋಡ್ಕೋರಿ ಇಷ್ಟ ಏನ್ರಿ ಇಷ್ಟ್ರಿ ಸರ್ ಈಗ ನಾವು ಮಾತಾಡಿದ್ದು ಬೇರೆದವ್ರಿಗೆ ಕಾಯ್ದೆ ಆಗ ನೋಡ್ಕೋರಿ ರೈತರಿಗೆ ಹೋಗಿ ಮುಟ್ಲೇ